ನಮಸ್ಕಾರ. ಈ ಮಾನವ ಹಕ್ಕುಗಳ ಕಾನೂನಿನ ವಿಷಯದಲ್ಲಿ ಅದು ಮಾನವ ಹಕ್ಕುಗಳ ರಕ್ಷಣಾ ಅಧಿನಿಯಮ ಸಾವಿರದ ಒಂಬೈನೂರ ತೊಂಬತ್ತ್ಮೂರಕ್ಕೆ ಸಂಬಂಧಪಟ್ಟಂತಹ ಮೂರನೇ ವಿಡಿಯೋನ ನಾನು ನಿಮ್ಮ ಮುಂದೆ ತರ್ತಾ ಇದ್ದೀನಿ. ಇಲ್ಲಿ ನಾನು ಮಾನವ ಹಕ್ಕುಗಳ ನ್ಯಾಯಾಲಯಗಳ ಬಗ್ಗೆ ಚರ್ಚೆ ಮಾಡ್ತೀನಿ. Under section thirty and thirty one there is a provision. In thirty the courts are to be established. In thirty-one the special prosecutor for the human rights has to be appointed. ಆ ಎರಡು ಕಲಂಗಳ ಪ್ರಕಾರ ಮಾನವ ಹಕ್ಕುಗಳ ನ್ಯಾಯಾಲಯಗಳನ್ನು ಸ್ಥಾಪಿಸುವಂತಹ ಒಂದು ವ್ಯವಸ್ಥೆ ಇದೆ. ನಿಮಗೆ ಶಾರ್ಟ್ ನೋಟ್ಗೆ ಪ್ರಶ್ನೆ ಬರ್ಬೋದು ಅಂತ ನಾನು ಅಂದ್ಕೊಳ್ತೀನಿ, Human Rights Courts ಅಂಥೇಳಿ. ಆದರೆ ವಾಸ್ತವವಾಗಿ ಭಾರತದಲ್ಲಿ ನಾವು ಇದನ್ನು ತುಂಬ ಎಫೆಕ್ಟಿವ್ ಆಗಿ ಮಾಡಿಲ್ಲ. ಅದಕ್ಕೆ ಹಲವಾರು ಕಾರಣಗಳಿದ್ದಾವೆ, ಚರ್ಚೆ ಮಾಡೋಣ ಅವನ್ನ. ಈಗ ನಾನು ಈ ಒಂದು ವಿಷಯವನ್ನು ನಿಮಗೆ ಈ ರೀತಿಯಲ್ಲಿ ಚರ್ಚೆ ಮಾಡ್ತೀನಿ. ಒಂದು, ಇದರ ಪರಿಚಯ ಮಾಡಿಕೊಳ್ಳುವಂಥದ್ದು, then ಇದರದ್ದು ಕಾನೂನಾತ್ಮಕ ಪೊಸಿಷನ್ ಏನಿದೆ, ಮತ್ತು ಇದರ ವೈಶಿಷ್ಟ್ಯಗಳೇನು, ಮತ್ತು ಈ ನ್ಯಾಯಾಲಯದ ಕಾರ್ಯಗಳೇನು, ಇದು ಎದುರಿಸುವಂತಹ ಸಮಸ್ಯೆಗಳೇನು, ಮತ್ತು ಇದಕ್ಕೆ ಸಂಬಂಧಪಟ್ಟಂತಹ ಕೇಸ್ ಲಾಗಳನ್ನು, ಕನ್ಕ್ಲೂಷನನ್ನು ನಾವು ಇದರಲ್ಲಿ ನೋಡ್ಬೋದು. That's it. It's a very simple concept. There is no complication because it is not effectively done in India ಅನ್ನೋದನ್ನು ನಾವು ನೋಡಬೇಕು. See, Human Rights Courts in India are special courts. They are special courts set up at the district level to provide speedy trial for human rights violation under the protection of Human Rights Act nineteen ninety-three. ಭಾರತದಲ್ಲಿ ಮಾನವ ಹಕ್ಕುಗಳ ನ್ಯಾಯಾಲಯಗಳು ಸಾವಿರದ ಒಂಬೈನೂರ ತೊಂಬತ್ಮೂರರ ಮಾನವ ಹಕ್ಕುಗಳ ರಕ್ಷಣಾ ಕಾಯ್ದೆ ಅಡಿಯಲ್ಲಿ ಜಿಲ್ಲಾ ಮಟ್ಟದಲ್ಲಿ ಸ್ಥಾಪಿಸಲಾದ ಮಾನವ ಹಕ್ಕುಗಳ ಉಲ್ಲಂಘನೆಗಳಿಗೆ ತ್ವರಿತ ನ್ಯಾಯ ಒದಗಿಸಲು ವಿಶೇಷ ನ್ಯಾಯಾಲಯಗಳಾಗಿವೆ. So they are at the district level. They are at the district level. See, ನಾವು at national level we have got National Human Rights Commission. At the state level we have got State Human Rights Commission. At the district level we have got the courts. This is the setup. This is the setup as per the Act. And as per section thirty, this is established. As per thirty-one, the pro pro special prosecutor for human rights also should be there. That is the concept of section uh, sixty-one. Okay. ಅಂದರೆ ಇಲ್ಲಿ ಏನು ನಾವು ಈ ಕೋರ್ಟನ್ನು ಸ್ಥಾಪಿಸ್ತೀವಲ್ವ, ಇದು ಸ್ಥಾಪಿಸುವಂತಹ ಕೋರ್ಟು ಯಾವ ಆಧಾರದ ಮೇಲೆ? It is by the virtue of power given in this section by the Parliament under section thirty. So that is what is uh, the legal position or the introduction. ನೋಡಿ, ಕಾನೂನು ಆಧಾರ ಮೂವತ್ತು ಮಾನವ ಹಕ್ಕುಗಳ ರಕ್ಷಣಾ ಕಾಯ್ದೆ section thirty allows state governments. So it permits the state governments, it is an enabling provision. It permits the state government with the approval of Chief Justice of the High Court to designate a sessions court, a sessions court in each district as a human rights court. Who is human rights courts actually? The sessions court, district court. District court hierarchy is like this. At the district level there is a civil judge, district civil judge and sessions judge. So sessions judge is nothing but he is looking after the criminal cases, particularly criminal cases of uh, higher uh, uh, punishments like uh, murder, rape, et cetera. They will be directly dealt by the sessions court. So that session court is empowered with the power of becoming a human rights court. ಪ್ರತಿ ಜಿಲ್ಲೆಗೆ ಒಂದು ಸೆಷನ್ಸ್ ನ್ಯಾಯಾಲಯವನ್ನು ಮಾನವ ಹಕ್ಕು ನ್ಯಾಯಾಲಯವಾಗಿ ಘೋಷಿಸಿದ್ದು, ರಾಜ್ಯ ಸರ್ಕಾರವು ಹೈಕೋರ್ಟ್ ಪ್ರಧಾನ ನ್ಯಾಯಮೂರ್ತಿಯ ಅನುಮತಿಯಿಂದ ಸೆಕ್ಷನ್ ಮೂವತ್ತರ ಅಡಿಯಲ್ಲಿ ಈ ಅಧಿಕಾರವನ್ನು ಹೊಂದಿದೆ. ಈ ನ್ಯಾಯಾಲಯವನ್ನು ಸ್ಥಾಪಿಸುವಂತಹ ಅಧಿಕಾರವನ್ನು ಹೊಂದಿದೆ. ಇದು ಎಲ್ಲಿ ಸ್ಥಾಪನೆ ಆಗಬೇಕಿದು? ಜಿಲ್ಲಾ ಮಟ್ಟದಲ್ಲಿ, ಜಿಲ್ಲಾ ಮಟ್ಟದಲ್ಲಿ ಸ್ಥಾಪನೆ ಆಗಬೇಕು ಅಂತಕ್ಕಂಥದ್ದು ನಾವು ಸೆಕ್ಷನ್ ತರ್ಟೀನಲ್ಲಿ ನೋಡ್ತೀವಿ. ಸಿ, ಇದರದ ಫ್ಯೂಚರ್ಗಳನ್ನು ನೋಡೋದಾದರೆ ಹೇಗಿರುತ್ತೆ ಇದು ಅಂತ ನಾವು ನೋಡೋದಾದರೆ, ಇದರ ಅಧಿಕಾರ ಡಿಸ್ಟಿಕ್ ಲೆವೆಲ್ ಸೆಷನ್ಸ್ ಕೋರ್ಟ್ಸ್ ಜಿಲ್ಲಾ ಮಟ್ಟದಲ್ಲಿ ಇರುತ್ತೆ. ಅಧಿಕಾರ ಎಲ್ಲಿರುತ್ತೆ? ಜಿಲ್ಲಾ ಮಟ್ಟದಲ್ಲಿರುತ್ತೆ, ಡಿಸ್ಟಿಕ್ ಕೋರ್ಟಲ್ಲಿರುತ್ತೆ. ಉದ್ದೇಶ ಏನು ಇದರ ಉದ್ದೇಶ? ಈ ಕೋರ್ಟ್ಗಳ ಉದ್ದೇಶ ಏನು ಅಂದರೆ, ಮಾನವ ಹಕ್ಕುಗಳ ಉಲ್ಲಂಘನೆಗೆ ಸಂಬಂಧಿಸಿದಂಥ ಪ್ರಕರಣಗಳನ್ನು ತೀವ್ರವಾಗಿ ಇತ್ಯರ್ಥಗೊಳಿಸುವುದು, ಮಾನವ ಹಕ್ಕುಗಳ ಉಲ್ಲಂಘನೆ ಪ್ರಕರಣಗಳ ತ್ವರಿತ ವಿಚಾರಣೆ ಮಾಡೋದಕ್ಕೋಸ್ಕರ ನಾವು ಈ ಕೋರ್ಟ್ಗಳನ್ನು ಮಾಡಿದ್ದೀವಿ. ನೋಟಿಫಿಕೇಶನ್, ಇದನ್ನು ಯಾರು ಘೋಷಣೆ ಮಾಡ್ತಾರೆ? Who will establish it? State government will establish it. But before establishing the state government, what they have to do? Take the permission of the Chief Justice of High Court. ಆ ಹೈಕೋರ್ಟಿನ ಮುಖ್ಯ ನ್ಯಾಯಮೂರ್ತಿಗಳ ಕನ್ಕರೆನ್ಸ್, ಸಮಾಲೋಚನೆಯೊಂದಿಗೆ ನೀವೇನು ಮಾಡಬೇಕು? ಈ ರೀತಿಯಾದಂತಹ ಕೋರ್ಟ್ಗಳನ್ನು ಸ್ಥಾಪಿಸಬೇಕು. ಸ್ಥಾಪಿಸುವ ಅಧಿಕಾರ ರಾಜ್ಯ ಸರ್ಕಾರಕ್ಕಿದೆ. ಮತ್ತು ಇದಕ್ಕೆ ನೀವು ವಕೀಲರನ್ನು, ಅಂದರೆ ವಿಶೇಷವಾದ ವಕೀಲರನ್ನು ನೀವೇನು ಮಾಡಬೇಕು? ಸ್ಥಾಪಿಸಬೇಕು. ಅದು ನಾವು ಸೆಕ್ಷನ್ ತರ್ಟಿ ಒನ್ನಲ್ಲಿ ನೋಡ್ತೀವಿ. ಸೆಕ್ಷನ್ ತರ್ಟಿ ಒನ್ನಲ್ಲಿ ನಾವೇನು ನೋಡ್ತೀವಿ ಅಂದರೆ, ಈ ವಕೀಲರನ್ನ ಇದಕ್ಕೇ ಆದಂತಹ ವಿಶೇಷ ಸರ್ಕಾರಿ ಅಭಿಯೋಜಕರು ಅಂತಾರೆ. ಈ ವಕೀಲರು ಅನ್ನೋದಕ್ಕಿಂತ ಇವ್ರಿಗೇನಂತಾರೆ? ವಿಶೇಷ ಸರ್ಕಾರಿ ಅಭಿಯೋಜಕರು, ಹಿಂಗೂ ಹೇಳ್ಬೋದು ನಾವು, ಅಭಿಯೋಜಕರು, ವಕೀಲರು ಅನ್ಬೋದು ನೀವು. ವಕೀಲರಿಗಿಂತ ಸೂಕ್ತವಾದಂಥ ಶಬ್ದ ಅಂದರೆ ಅಭಿಯೋಜಕರು. ಅಭಿಯೋಜಕರನ್ನ ನೀವು ವಿಶೇಷವಾಗಿ ಮಾನವ ಹಕ್ಕುಗಳಿಗೋಸ್ಕರ ನೀವು ನೇಮಿಸ್ಬೋದು. This is all available in section thirty and thirty one. ಇದರಲ್ಲಿ ಹೆಚ್ಚು ಹೇಳುವಂಥದ್ದೇನಿಲ್ಲ. ಆದರೆ ವಿಮರ್ಶೆ ನಾವು ತುಂಬ ಮಾಡಬೇಕಾಗ್ತದೆ ಇದನ್ನು, ರೈಟ್? ಫಂಕ್ಷನ್ಸ್, ಇದರ ಕೆಲಸ ಏನು? Handles human rights violation cases quickly. Human right violation cases quickly. Deliver justice and prevent further violations. ನೋಡಿ, ನ್ಯಾಯವನ್ನು ಒದಗಿಸಬೇಕು, ಅದು ಹೆಚ್ಚು ಹಾನಿಯಾಗುವಂತಹ ಮಟ್ಟಕ್ಕೆ ಹೋಗಬಾರ್ದು. Complement complement the work of Human Rights Commission. ಅಂದರೆ ಹ್ಯೂಮನ್ ರೈಟ್ಸ್ ಕಮಿಷನ್ನ ಕೆಲಸಕ್ಕೆ ಇದು ಸಪೋರ್ಟಾಗಿ ಕೆಲಸ ಮಾಡಬೇಕು ಈ ಕೋರ್ಟ್ಗಳು ಅಂತಕ್ಕಂಥದ್ದು. ಮಾನವ ಹಕ್ಕು ಉಲ್ಲಂಘನೆ ಪ್ರಕರಣಗಳಿಗೆ ತ್ವರಿತ ವಿಚಾರಣೆ ಮಾಡುವಂಥದ್ದು, ನ್ಯಾಯ ಒದಗಿಸಿ ಇತರ ಉಲ್ಲಂಘನೆಗಳನ್ನು ತಡೆಯುವಂಥದ್ದು, ಮಾನವ ಹಕ್ಕು ಆಯೋಗಗಳ ಕೆಲಸಕ್ಕೆ ಪೂರಕವಾಗಿ ಕಾರ್ಯನಿರ್ವಹಿಸುವಂಥದ್ದು ಈ ಒಂದು ನ್ಯಾಯಾಲಯಗಳ ಕೆಲಸ ಆಗಿದೆ ಅನ್ನೋದನ್ನು ನೀವು ನೋಡಬೇಕು. Then challenges. ಏನು ಚಾಲೆಂಜಸ್ ಅಂತಂದರೆ, not all states have notified the courts. ಎಲ್ಲ ರಾಜ್ಯಗಳು ಈ ನೋಟಿಫಿಕೇಶನ್ ಇಶ್ಯೂ ಮಾಡಿಲ್ಲ, because it is a enabling provision. That is not a compulsory provision, enabling provision. Lack of awareness, ಜನರ ಮಧ್ಯದಲ್ಲಿ ಇದ್ರ ಬಗ್ಗೆ ಸರಿಯಾದ ಒಂದು ಮಾಹಿತಿ ಇಲ್ಲ. Then inadequate staff and infrastructure. ಇದನ್ನು ಮಾಡಲಿಕ್ಕೆ ಯಾಕೆ ಆಗ್ತಾ ಇಲ್ಲ ಅಂತಂದರೆ ಸರಿಯಾದ ಸಿಬ್ಬಂದಿಯ ಕೊರತೆ ಇದೆ, ನ್ಯಾಯಮೂರ್ತಿಗಳ ಕೊರತೆ ಇದೆ. ಇದನ್ನೆಲ್ಲಾನು ನಾವಿಲ್ಲಿ ಗಮನಿಸಬೇಕಾಗಿದೆ. ಎಲ್ಲ ರಾಜ್ಯಗಳಲ್ಲಿ ಇಂಥ ನ್ಯಾಯಾಲಯಗಳ ಸ್ಥಾಪನೆ ಆಗಿಲ್ಲ. ಜನರಲ್ಲಿ ಅರಿವಿನ ಕೊರತೆ ಇದೆ. ಸಿಬ್ಬಂದಿ ಮತ್ತು ಮೂಲ ಸೌಕರ್ಯಗಳ ಕೊರತೆಯು ಕೂಡ ನಮಗಿಲ್ಲಿ ಎದ್ದು ಕಾಣ್ತದೆ ಅಂತಕ್ಕಂಥದ್ದನ್ನು ನೋಡ್ಬೋದು. ಆಮೇಲೆ ಇಲ್ಲಿ ನಾನು ಇನ್ನೊಂದನ್ನು ಹೇಳಲಿಕ್ಕೆ ಇಷ್ಟಪಡ್ತೀನಿ. ಏನು ಅಂತಂದರೆ, see, what human rights are to be handled by this court ಅನ್ನೋದು ಕ್ಲಿಯರ್ ಇಲ್ಲ ಕಾನೂನಿನಲ್ಲಿ. What kind of human rights? Because if our fundamental rights are violated, we will go under Article two twenty-six and under Article thirty-two. Then what are all the other rights that are there ಅನ್ನೋದು there is no clear idea as we see from this act, right? Then case law. One case law ಕೊಟ್ಟಿದ್ದೀವಿ ಇಲ್ಲಿ. I think Asiad Games case ಇದು. The Supreme Court treated forced labour as a violation of Article twenty-one, right to life, and expanded the scope of human rights. ನೋಡಿ, ಫೋರ್ಸ್ಡ್ ಲೇಬರ್, ಇದಕ್ಕೆ ಬೇಗಾರ್ ಅಂತೀವಿ ನಾವು. Forced labour is also called in our constitution, we call it as begar. ಒತ್ತಾಯಪೂರ್ವಕವಾಗಿ ನೀವು ಕೆಲಸ ಮಾಡಿಸ್ಕೊಳ್ಳೋಂಗಿಲ್ಲ. ದುಡ್ಡು ಕೊಡ್ತೀರಿ ಬಿಡ್ತೀರಿ ಆ ಪ್ರಶ್ನೆ ಬೇರೆ. ದುಡ್ಡು ಕೊಡಲೇ ಕೆಲಸ ಮಾಡಿಸ್ಬಾರ್ದು. ನೀವು ದುಡ್ಡು ಕೊಟ್ಟಾಗ್ಯೂ ಕೂಡ ಅವರಿಗೆ ಹೆದರ್ಸಿ ಬೆದರಿಸಿ ಕೆಲಸ ತಗೊಳ್ಳೋ ಹಾಗಿಲ್ಲ.
ಈ ಪ್ರಕರಣದಲ್ಲಿ ಸುಪ್ರೀಂ ಕೋರ್ಟ್ ಬಾಧ್ಯತೆ ಬದ್ಧ ಕೆಲಸವನ್ನು ಆರ್ಟಿಕಲ್ ಇಪ್ಪತ್ತೊಂದರ ಉಲ್ಲಂಘನೆ ಎಂದು ಪರಿಗಣಿಸಿತು ಮತ್ತು ಮಾನವ ಹಕ್ಕುಗಳ ವ್ಯಾಪ್ತಿಯನ್ನು ಇಲ್ಲಿ ವಿಸ್ತರಿಸಿತು ಅನ್ನೋದನ್ನು ನಾವು ಈ ಪ್ರಕರಣದಲ್ಲಿ ನೋಡ್ತೀವಿ. This is a this is a case which has come as a P I L in Supreme Court. I don't think we can relate it to this local courts. ಈ ಲೋಕಲ್ ಕೋರ್ಟ್ಸ್ಗಳು ಕೊಟ್ಟಂತಹ ಯಾವ ನಿರ್ಣಯಗಳು ಇಲ್ಲ. ಅಲ್ಟಿಮೇಟ್ಲಿ ಇಲ್ಲಿ ನಿಮ್ಮ ಪಾತ್ರ ಬಹಳ ಮುಖ್ಯವಾಗಿದೆ. ಕನ್ಕ್ಲೂಷನ್ ಬರಿಬೇಕಾದ್ರೆ ನಿಮ್ಮ ಪಾತ್ರ ಬಹಳ ಮುಖ್ಯವಾಗಿದೆ ಅಂತ ನನಗನ್ಸುತ್ತೆ. ಕನ್ಕ್ಲೂಷನ್ನ ನಾನು ಈ ರೀತಿ ಬರೆದಿದ್ದೀನಿ. Human right courts are a significant step towards ensuring justice in human right violations. However, without proper implementation, infrastructure, ಈ their potential remains underutilized. Human right courts in India are mostly non-functional and ineffective. Legal provision exists, but implementation is weak. We have made a provision in the Human Rights Act, but there is no clarity. Which on which human right violation? Every fundamental right violation is a human right violation. We have got separate provision for that. And writs are only filed, as we know. Otherwise, criminal cases will go on in the lower courts, which the state will prosecute. The state will prosecute the cases. The question comes here is, if the state itself is harassing, custodial deaths, tortures, arresting and taking, keeping a person in the custody without giving him to the magistrate. So, such tortures are to be dealt with, but those tortures, other things are normally not dealt by any district court. They will again come up in High Court and Supreme Court only. ಮಾನವ ಹಕ್ಕುಗಳ ನ್ಯಾಯಾಲಯಗಳು ಮಾನವ ಹಕ್ಕು ಉಲ್ಲಂಘನೆ ಪ್ರಕರಣಗಳಲ್ಲಿ ನ್ಯಾಯ ನೀಡಲು ಮಹತ್ವದ ಹೆಜ್ಜೆಯಾಗಿದೆ. ಆದರೆ ಸರಿಯಾದ ಜಾರಿಗೆ ಮತ್ತು ಮೂಲಸೌಕರ್ಯವಿಲ್ಲದೆ ಇವುಗಳ ಪರಿಣಾಮಕಾರಿತ್ವ ಕಡಿಮೆಯಾಗಿ ಉಳಿಯುತ್ತದೆ. ಭಾರತದಲ್ಲಿ ಮಾನವ ಹಕ್ಕು ನ್ಯಾಯಾಲಯಗಳು ಬಹುತೇಕ ಕಾಗದದ ಮೇಲೆ ಮಾತ್ರ ಇವೆ, ಮಾತ್ರ ಇರುವಂತಾಗಿದೆ. ಕಾನೂನು ಇದೆ, ಆದರೆ ಜಾರಿಗೆ ದೌರ್ಬಲ್ಯವಿದೆ. ಟು ಮೇಕ್ ದೆಮ್ ಇಫೆಕ್ಟಿವ್ ಪರಿಣಾಮ it needs to make them effective it needs mandatory courts in all states. It is not mandatory as per law. It is what we can say, as per law it is only enabling provision. ಬೇಕಂದ್ರೆ ಮಾಡ್ಬೋದು, ಬೇಡಂದ್ರೆ ಬಿಡ್ಬೋದು. ಅದನ್ನು ಮ್ಯಾಂಡೇಟರಿ ಮಾಡಬೇಕು ಅಂತಕ್ಕಂಥದ್ದನ್ನು ನಾನು ಅಂದ್ಕೊಳ್ತೀನಿ. Mandatory in all states. Special judges and prosecutors to be appointed for this purpose. Public awareness has to be brought in. Regular performance audits. ಮತ್ತು ಇವ್ರು ಏನು ಕೆಲಸ ಮಾಡ್ತಾ ಇದ್ದಾರೆ ಅನ್ನೋದನ್ನು ಪ್ರತಿ ವರ್ಷ ನಾವು ಗಮನಿಸಿ ಅದನ್ನು ಆಡಿಟ್ ಪರಿಶೀಲನೆ ಮಾಡುವಂಥದ್ದು ಅವಶ್ಯಕತೆ ಇದೆ. ಇದನ್ನೆಲ್ಲ ಮಾಡಿದರೆ ಹ್ಯೂಮನ್ ರೈಟ್ಸ್ ಕೋರ್ಟ್ಸ್ ನಮ್ಮ ಎಲ್ಲ ಜಿಲ್ಲೆಗಳಲ್ಲಿ ಫಂಕ್ಷನ್ ಮಾಡಿದರೆ ಇನ್ನೂ ಅಲ್ಲಿ ಇಲ್ಲಿ ರಿಮೋಟ್ ಪ್ಲೇಸಲ್ಲಿ ನಡೀತಾ ಇರ್ತಕ್ಕಂಥ ಅತ್ಯಾಚಾರಗಳು, ಅನ್ಯಾಯಗಳು, ಮಾನವರ ಮೇಲೆ ಆಗುವಂಥ ಹಲ್ಲೆಗಳು ಇವೆಲ್ಲ ಇನ್ನೂ ಕಡಿಮೆ ಆಗ್ಬೋದು ಅಂತಕ್ಕಂಥ ಒಂದು ಉದ್ದೇಶವನ್ನು ಅಥವಾ ಒಂದು ಆಶೆಯನ್ನು ನಾವು ತರ್ಬೋದು ಅನ್ನೋದನ್ನು ನೀವು ನೋಡಬೇಕು. ಇಷ್ಟೇ ಅಲ್ಲ, ಹ್ಯೂಮನ್ ರೈಟ್ಸ್ ಕಮಿಷನ್ ಕೂಡ ಇದರ ಮೇಲೆ ಸಾಕಷ್ಟು ಶಿಫಾರಸುಗಳನ್ನು ಮಾಡಿದೆ. ಬೇರೆ ಬೇರೆ ವಿಶ್ವವಿದ್ಯಾನಿಲಯಗಳು ಕೂಡ ಇದರ ಮೇಲೆ ರಿಸರ್ಚನ್ನು ಮಾಡಿ ಇದು ನಡೀತಾ ಇರಲಾರ್ದನ್ನು ಅವರು ಕೂಡ ಸಾಕಷ್ಟು ಸಲ ಇದನ್ನು ಅಬ್ಜೆಕ್ಷನ್ ಮಾಡಿರುವುದನ್ನು ನಾವು ನೋಡಿದ್ದೀವಿ. ಹಾಗಾಗಿ Human Rights Courts in India are only on papers. They have to come as a they have to play their active role ಅಂತಕ್ಕಂಥದ್ದನ್ನು ಹೇಳ್ತಾ ಈ ಒಂದು ವಿಡಿಯೋನ ನಾನು ಇಲ್ಲಿಗೆ ನಿಮಗೆ ಮುಗಿಸ್ಲಿಕ್ಕೆ ಪ್ರಯತ್ನ ಮಾಡ್ತೀನಿ. ಈ ಮೂರು ವಿಡಿಯೋಗಳ ಸೀರೀಸ್ನಲ್ಲಿ ನಾನು ಮತ್ತು ಈ ಸಂವಿಧಾನ ಮತ್ತು ಮಾನವ ಹಕ್ಕುಗಳು ಅಂತಕ್ಕಂಥ ಒಂದು ವಿಡಿಯೋನಲ್ಲಿ ಒಟ್ಟು ನಾಲ್ಕು ವಿಡಿಯೋಗಳನ್ನು ನಾನು ಘಟಕ ನಾಲ್ಕರ ಮೇಲೆ ಮಾಡಿದ್ದೀನಿ. ಈ ನಾಲ್ಕು ವಿಡಿಯೋಗಳನ್ನು ನೀವು ಸರಿಯಾಗಿ ಅಭ್ಯಾಸ ಮಾಡಿ ಸರಿಯಾದ ರೀತಿಯಲ್ಲಿ ಇವುಗಳ ನೋಟ್ಸನ್ನು ನೀವು ಮಾಡಿಕೊಂಡ್ರೆ ಯೂನಿಟ್ ಫೋರನ್ನು ನೀವು ಸುಲಭವಾಗಿ ಅಟೆಂಡ್ ಮಾಡ್ಬೋದು ಅಂತಕ್ಕಂಥ ಒಂದು ಮಾತನ್ನು ನಿಮಗೆ ಹೇಳ್ತಾ, ಸಾಧ್ಯವಾದರೆ ಯೂನಿಟ್ ಫೈವ್ಗೆ ಸಂಬಂಧಪಟ್ಟಂತಹ ನಿಮ್ಮ ಪರೀಕ್ಷೆ ಬರುವಕ್ಕಿಂತ ಮೊದಲು ಯೂನಿಟ್ ಫೈವ್ಗೆ ಸಂಬಂಧಪಟ್ಟಂತಹ ಇನ್ನೂ ಉಳಿದ ವಿಷಯಗಳಿದಾವಲ್ಲ ಅವುಗಳ ಮೇಲೇನೂ ಇನ್ನು ಇನ್ನು ನಾನು ವಿಡಿಯೋ ತರೋದಕ್ಕೆ ಪ್ರಯತ್ನ ಮಾಡ್ತೀನಿ ಅಂತ ಹೇಳ್ತಾ ಇವತ್ತಿನ ಈ ವಿಡಿಯೋನ ಇಲ್ಲಿಗೆ ಮುಕ್ತಾಯಗೊಳಿಸ್ತೀನಿ. ನಮಸ್ಕಾರ.